Bigg Boss Kannada season ಹನ್ನೆರಡರಲ್ಲಿ ಗಿಲ್ಲಿ ನಟ ಎಲ್ಲರ ಗಮನ ಸೆಳೆದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿಯೇ ಗೆಲ್ಲೋ ಕುದುರೆ ಆಗುತ್ತಾರೆ. ಈ ಕಾರಣದಿಂದಲೇ ಅನೇಕರು ಗಿಲ್ಲಿ ಸುತ್ತ ಸುತ್ತುತ್ತಿದ್ದಾರೆ. ಇನ್ನೂ ಕೆಲವರು ಗಿಲ್ಲಿಯನ್ನ ಎದುರು ಹಾಕಿಕೊಳ್ಳುತ್ತಿದ್ದಾರೆ. ಸ್ಪಂದನ ಇಷ್ಟು ದಿನ ಗಿಲ್ಲಿ ಜೊತೆ ಚೆನ್ನಾಗಿಯೇ ಇದ್ದು ಈಗ ಅವರ ವಿರುದ್ಧವೇ ಮಸಲತ್ತು ಮಾಡ್ತಿದ್ದಾರೆ. ಗಿಲ್ಲಿ ಕಾವ್ಯ ಸ್ನೇಹ ಒಂದು ಕಡೆಯಾದ್ರೆ ಸ್ಪಂದನ ಹಾಗೂ ಗಿಲ್ಲಿ ಫ್ರೆಂಡ್ಶಿಪ್ ಕೂಡ ಇಷ್ಟು ದಿನ ಚೆನ್ನಾಗೇ ಇತ್ತು. ಕಳ್ಳ ಪುಟ್ಟಿ ಎಂದು ಸ್ಪಂದನ ಅವರನ್ನ ಗಿಲ್ಲಿ ಪ್ರೀತಿಯಿಂದ ಕರೆಯುತ್ತಿದ್ದಾರೆ. ಗಿಲ್ಲಿ ಅವರು ಸ್ಪಂದನನ ಸಾಕಷ್ಟು ಗೌರವಿಸಿ ವಿಶೇಷ ಪ್ರೀತಿ ತೋರುತ್ತಿದ್ರು. ಆದರೆ ಸ್ಪಂದನ ಅವರು ಗಿಲ್ಲಿ ವಿರುದ್ಧವೇ ಈಗ ಮಸಲತ್ತು ಮಾಡ್ತಿದ್ದಾರೆ. ಧನುಷ್ ಜೊತೆ ಸೇರಿಕೊಂಡು ಗಿಲ್ಲಿ ವಿರುದ್ಧ ಮಾತನಾಡುತ್ತಿದ್ದಾರೆ. ಈ ಮೊದಲು ಸ್ಪಂದನ ಅವರು ರಕ್ಷಿತಾ ಶೆಟ್ಟಿ ಜೊತೆ ಒಳ್ಳೆಯ ರೀತಿಯಲ್ಲಿ ಇದ್ರು. ಆದರೆ ಇತ್ತೀಚೆಗೆ ಸ್ಪಂದನ ಅವರು ರಕ್ಷಿತಾ ಬಗ್ಗೆ ಅಸಮಾಧಾನ ಹೊರ ಹಾಕಿದ್ದರು. ರಕ್ಷಿತಾ ಮುಗ್ದೆ ಅಲ್ಲ, ಅವಳು ಪ್ಲಾನ್ ಮಾಡಿಕೊಂಡು ಆಡುತ್ತಿದ್ದಾಳೆ ಅಂತ ಹೇಳಿದ್ರು. ರಕ್ಷಿತಾ ಬೆನ್ನ ಹಿಂದೆ ನಿಂತು ಅನೇಕ ಬಾರಿ ಅವರು ಈ ರೀತಿಯ ಮಾತನ್ನ ಹೇಳಿದ್ರು. ಈಗ ಗಿಲ್ಲಿ ಬಗ್ಗೆ ಮಾತನಾಡುತ್ತಿದ್ದಾರೆ. ಧನುಷ್ ಜೊತೆ ಸ್ಪಂದನ ಮಾತುಕತೆ ನಡೆಸಿದ್ದಾರೆ. ಎಲ್ಲರೂ ಗಿಲ್ಲಿಯನ್ನ ಅವಾಯ್ಡ್ ಮಾಡಿದ್ರೆ ಅವನು ದಾರಿಗೆ ಬರ್ತಾನೆ ಅಂತ ಧನುಷ್ ಹೇಳಿದ್ರು. ಏನೇ ಆದರೂ ಕಾವ್ಯ ಅವನನ್ನ ದೂರ ತಳ್ಳಲ್ಲ ಅಂತ ಸ್ಪಂದನ ಹೇಳಿದ್ರು. ಕಾವ್ಯಗೂ ಲಾಭ ಇದೆ ಅಂತ ಧನು ಹೇಳಿದ್ರು. ಆಗ ಸ್ಪಂದನ ಅವರು ಇದು ಕಾವ್ಯಗೂ ಗೊತ್ತು ಎನ್ಸುತ್ತದೆ ಅಂತ ಹೇಳಿದ್ರು. ಸ್ಪಂದನ ಅವರು ಈ ರೀತಿ ಬದಲಾಗುತ್ತಾರೆ ಎಂದು ಯಾರೂ ಊಹಿಸಿರ್ಲಿಲ್ಲ. ಗಿಲ್ಲಿ ಇಲ್ಲ ಅಂದಿದ್ರೆ ನೀವು ಇಲ್ಲಿಯವರೆಗೆ ಬರುತ್ತಲೇ ಇರ್ತಿರ್ಲಿಲ್ಲ. ಏರಿದ ಏಣಿಯನ್ನ ಒದೆಯಬೇಡಿ ಅಂತ ಅನೇಕರು ಕಿವಿ ಮಾತನ್ನ ಹೇಳಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.